ಶ್ರೀ ಶನೇಶ್ವರ ಸ್ವಾಮಿ ಜಯಂತಿಯ ಪ್ರಯುಕ್ತ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ಆನೇಕಲ್ ಪಟ್ಟಣದ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಚಿನ್ನಪ್ಪ ಸ್ವಾಮಿ ದೇವಾಲಯ ಆವರಣದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದಿನಾಂಕ 26-5-2025ನೇ ಸೋಮವಾರದಿಂದ 27-5-2025ನೇ ಮಂಗಳವಾರದವರೆಗೆ ಶ್ರೀ ಶನೇಶ್ವರ ಸ್ವಾಮಿ ಜಯಂತಿ ಉತ್ಸವದ ಅಂಗವಾಗಿ ಸಹಸ್ರ ಮೋದಕ ಹೋಮ ಮತ್ತು 216 ಗಣಪತಿ ವಿಗ್ರಹಗಳ ಪೂಜೆ ಮತ್ತು ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಹಾಗೂ ದೇವಾಲಯದಲ್ಲಿ ವಿಶೇಷ ಪೂಜೆ ಹಾಗೂ ಹೋಮವನ್ನು ಏರ್ಪಡಿಸಲಾಗಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ತಿಳಿಸಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಎಸ್ ಶಿವರಾಮ್, ಉಪಾಧ್ಯಕ್ಷರಾದ ಟಿ ಬಾಬುರಾವ್, ಪ್ರಧಾನ ಕಾರ್ಯದರ್ಶಿ ಎಸ್ ನಾಗಭೂಷಣ್ ರಾವ್, ಖಜಾಂಚಿ ಕೆ ಮುನಿರಾಜು, ಟ್ರಸ್ಟಿಗಳಾದ C Nanjundappa, M Chandrarao, M Muniraju, Y Ramaiah, N Rajashekar, R Muniswamappa, K Gopal ಉಪಸ್ಥಿತರಿದ್ದರು.
ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಚಾರಿಟಬಲ್ ಟ್ರಸ್ಟ್, ಚಿನ್ನಪ್ಪಸ್ವಾಮಿ ದೇವಸ್ಥಾನದ ಆವರಣ, ಬನ್ನೇರುಘಟ್ಟ ರಸ್ತೆ. ಈ ದೇವಸ್ಥಾನದ ಶನೇಶ್ವರ ಜಯಂತಿ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಸಬೇಕು ಅಂತೇಳಿ ಈಗ ಆಲ್ರೆಡಿ ಈ ದೇವಸ್ಥಾನದ 10 ವರ್ಷದಿಂದ ಈ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಅದರೊಳಗೆ ಸಂಪೂರ್ಣವಾಗಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಎರಡನೇ ವರ್ಷ ಆಗಿ ಹೋದ 2024ನೇ ಇಸ್ವಿ ಸ್ವಾಮಿಯ ವೈಶಾಖ ಬಹುಳ ಅಮಾವಾಸ್ಯೆಯಂದು ನಾವು ವಿಶೇಷವಾಗಿರ್ತಕ್ಕಂಥ 108 ಅಷ್ಟೋತ್ತರ ಕುಂಭಾಭಿಷೇಕವನ್ನು ಏರ್ಪಡಿಸಿದ್ವಿ. ಹಾಗಾಗಿ ಈ ವರ್ಷ 27-5-2025 ಮಂಗಳವಾರ ಅಮಾವಾಸ್ಯೆ ಪ್ರಯುಕ್ತವಾಗಿ ಸ್ವಾಮಿ ಜನ್ಮದಿನದ ವಿಶೇಷವಾಗಿರ್ತಕ್ಕಂಥ ಅಂಗವಾಗಿ ಸಹಸ್ರ ಮೋದಕ ಹೋಮವನ್ನು ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಮತ್ತು ಭಕ್ತಾದಿಗಳ ಪರವಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಕೇವಲ ನಿಮಗೆ ಒಂದು ದೇವಸ್ಥಾನದ ಆವರಣದಲ್ಲಿ ಕಾರ್ಯಕ್ರಮ ನಡೆದಾಗ ಸಾಮೂಹಿಕವಾಗಿ ಆ ಕಾರ್ಯಕ್ರಮ ನಡೆಯುವ ಉದ್ದೇಶದಿಂದ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅನುಗ್ರಹ ಆ ಸ್ವಾಮಿಯ ಕೃಪಾಕಟಾಕ್ಷ ಉಂಟಾಗಲಿ ಅಂತೇಳಿ 216 ಗಣಪತಿ ವಿಗ್ರಹ ಕೇವಲ 1.5 ಇಂಚು, ಅಂದರೆ ದೇವಸ್ಥಾನದ ಹೇಗೆ ನಾವು ದೇವಸ್ಥಾನದ ಪೂಜೆ ಮಾಡ್ತಾ ಹಾಗೆ ನಿಮ್ಮ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡೋಕ್ಕೆ ಯಾವುದೇ ಥರ ತೊಂದರೆ ಆಗೋದಿಲ್ಲ. ಹಾಗಾಗಿ 1.5 ಇಂಚು ಒಳಗಾಗಿ ಗಣಪತಿ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮತ್ತು ಪಂಚಾಮೃತ ಅಭಿಷೇಕ, ಜೊತೆಯಲ್ಲಿ ಸಹಸ್ರ ಮೋದಕ ಹೋಮ, ಇದೆಲ್ಲವೂ ಕೂಡ 27-5-2025ನೇ ಮಂಗಳವಾರ ನಡೆಯುತ್ತೆ. ಕಾರ್ಯಕ್ರಮ ನಮಗೆ 26ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. 26 ಸಂಜೆ ನಮಗೆ 4:30ಕ್ಕೆ ಗಣಪತಿ ಪ್ರಾರ್ಥನೆ, ಗುರು ಪ್ರಾರ್ಥನೆ, ಸ್ವಸ್ತಿ ವಾಚನ ಪುಣ್ಯಾಹ, ನವಗ್ರಹ ಕಲಶ ಆರಾಧನೆ, ಎಲ್ಲ ನೂತನ ಗಣಪತಿ ವಿಗ್ರಹಗಳಿಗೆ ಪಂಚಗವ್ಯ ಸ್ಥಾಪನ. ಯಾಕಂದರೆ ವಿಗ್ರಹ ಮಾಡಿದಾಗ ಶುದ್ಧಿಯಾಗುವ ಉದ್ದೇಶದಿಂದ ಆ ಕಲಶಗಳಿಗೆಲ್ಲ ಆ ಗಣಪತಿಗಳ ಪಂಚಗವ್ಯ ಸ್ಥಾಪನವಾದ ಮೇಲೆ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮತ್ತು ಕಾರ್ಯಕ್ರಮಗಳೆಲ್ಲ ಇರುತ್ತೆ. 9:30ಗೆ ಮಹಾಮಂಗಳಾರತಿ ಆಗುತ್ತೆ. ಮತ್ತು ಇದೇ 27 ಮಂಗಳವಾರ ಅಮಾವಾಸ್ಯೆ ಸ್ವಾಮಿಯ ಜಯಂತಿ ಉತ್ಸವದ ಅಂಗವಾಗಿ ಬೆಳಗ್ಗೆ 7:45ಕ್ಕೆ ಸರಿಯಾಗಿ ಕಲಶಗಳ ಆರಾಧನೆಯೊಂದಿಗೆ ಸಹಸ್ರ ಮೋದಕ ಹೋಮದ ಜೊತೆಯಲ್ಲಿ ಈ 216 ಗಣಪತಿ ವಿಗ್ರಹಗಳಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮತ್ತು ಆ ಭಗವಂತನಿಗೆ ಪ್ರಿಯವಾಗಿರ್ತಕ್ಕಂಥ ಭಸ್ಮಾಭಿಷೇಕ, ಭಸ್ಮಾರ್ಚನೆ, ಕುಂಕುಮಾರ್ಚನೆ ಮತ್ತು ಸಹಸ್ರ ಮೋದಕ ಹೋಮ ಮತ್ತು ಶನೇಶ್ವರ ಸ್ವಾಮಿ ಪ್ರಿಯವಾಗಿರ್ತಕ್ಕಂಥ ತೈಲಾಭಿಷೇಕ ಮತ್ತು ತಿಲಹೋಮ, ಈ ಎಲ್ಲ ಕಾರ್ಯಕ್ರಮಗಳು ಈ ದೇವಸ್ಥಾನದ ಆವರಣದಲ್ಲಿ ನಮಗೆ 27-5-2027 ಮಂಗಳವಾರ ಬೆಳಗ್ಗೆ 7:35ಕ್ಕೆ ಪ್ರಾರಂಭವಾಗಿ 11:30ಕ್ಕೆ ಕರೆಕ್ಟ್ ಸ್ವಾಮಿಯ 64 ಗಿಡಮೂಲಿಕೆಗಳೊಂದಿಗೆ ಮಹಾಪೂರ್ಣಾಹುತಿ ನಡೆಯಲಿದೆ. 12 ಗಂಟೆಗೆ ಸರಿಯಾಗಿ ಕುಂಭಗಳ ಉದ್ವಾಸೆ, ದೇವಸ್ಥಾನದ ಆವರಣದಲ್ಲಿ ಮೆರವಣಿಗೆ, ಕುಂಭಗಳ ಮೆರವಣಿಗೆ ಮತ್ತು ಕುಂಭಾಭಿಷೇಕ. 12:30ಕ್ಕೆ ಸರಿಯಾಗಿ ಸ್ವಾಮಿಗೆ ದಿವ್ಯ ಪುಷ್ಪಾಲಂಕಾರ ಮತ್ತು ಏಕಾರ್ತಿ, ಪಂಚಾರ್ತಿ, ರಥಾರ್ತಿ ಮತ್ತು ಭಗವಂತನಿಗೆ ಪ್ರಿಯವಾಗಿರ್ತಕ್ಕಂಥ ಚತುರ್ವೇದ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಪುಷ್ಪ, ಅದಾದ ಮೇಲೆ ದಿವ್ಯವಾಗಿರ್ತಕ್ಕಂಥ ನಾದಸ್ವರ ಸೇವೆ ಎಲ್ಲವೂ ಮುಗಿದ ಮೇಲೆ ತೀರ್ಥ ಪ್ರಸಾದ ಅನ್ನದಾನ ಇರುತ್ತದೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಏನಂದರೆ ತಿರುನಲ್ಲಾರಿ ನಡೀತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ತೈಲಾಭಿಷೇಕವನ್ನು ನೋಡೋಕ್ಕೋಸ್ಕರ ಭಾಳ ದೂರ ಹೋಗಬೇಕು. ಆದ್ದರಿಂದ ಚಿಕ್ಕ ತಿರುನಲ್ಲಾರಿ ಅಂದ್ಕೊಂಡು ಆನೇಕಲ್ನ ಈ ಶನೇಶ್ವರ ಸ್ವಾಮಿ ಬನ್ನೇರುಘಟ್ಟದಲ್ಲಿರ್ತಕ್ಕಂಥ ಚಿನ್ನಸ್ವಾಮಿ ಆವರಣದಲ್ಲಿ ಎಲ್ಲರಿಗೂ ಕೂಡ ಅನುಕೂಲವಾಗುವಂಗೆ ಆ ಒಂದು ತೈಲಾಭಿಷೇಕವನ್ನು ಅಮಾವಾಸ್ಯೆಯಲ್ಲಿ ಏರ್ಪಡಿಸಿದ್ದೇವೆ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಮತ್ತು ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು, ಸಿಂಹ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು, ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ಮತ್ತು ಧನುಸ್ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು, ವೃಶ್ಚಿಕ ರಾಶಿ, ಧನುಸ್ ರಾಶಿ ಮತ್ತು ಕುಂಭ ಮತ್ತು ಮೀನ ರಾಶಿ, ಮೇಷರಾಶಿ, ಇಷ್ಟು ರಾಶಿಗಳಿಗೆ ಸ್ವಾಮಿ ಅಪಕೃಪೆ ಸ್ವಲ್ಪ ಇರೋದ್ರಿಂದ ಅವನ ಕೃಪಾಕಟಾಕ್ಷ ಉಂಟಾಗಲಿ ಅಂತೇಳಿ ಭಾಳ 301 ರೂಪಾಯಿಗಳಿಗೆ ಒಬ್ಬರಿಗೆ ಸಂಕಲ್ಪಪೂರ್ವಕವಾಗಿ ತೈಲಾಭಿಷೇಕವನ್ನು ಏರ್ಪಡಿಸಲಾಗಿದೆ. ಎಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತೆ. ಮತ್ತು ಈ ಗಣಪತಿಗೆ 1001 ರೂಗಳನ್ನು ಕೊಟ್ಟು ದಂಪತಿಗಳ ಸಮೇತ ಈ ದೇವಸ್ಥಾನದ ಆವರಣದಲ್ಲಿ ಸಂಕಲ್ಪಪೂರ್ವಕವಾಗಿ ಹೋಮ ನಡೆದು ನಂತರ 1 ಗಂಟೆಗೆ ಸರಿಯಾಗಿ ಅವರಿಗೆ ಮಹಾಮಂಗಳಾರತಿ ನಂತರ ಕಚೇರಿಯಲ್ಲಿಗೆ ಅವರಿಗೆ ಗಣಪತಿ ವಿಗ್ರಹ, ಮೋದಕ ಮತ್ತು ಜೊತೆಯಲ್ಲಿ ಭಸ್ಮಾರ್ಚನೆ ಮಾಡಿರ್ತಕ್ಕಂಥ ಭಸ್ಮ, ಕುಂಕುಮಾರ್ಚನೆ ಕುಂಕುಮವನ್ನು, ದೈವ ಪ್ರಸಾದ ಮತ್ತು ಬಿಲ್ಲುಪಾರ್ಚನೆ ಮಾಡಿರ್ತಕ್ಕಂಥ ಬಿಲ್ಲುಪತ್ರೆ ಇದೆಲ್ಲವನ್ನು ಸಹ ಅವರಿಗೆ ಮತ್ತೆ ಯಥೇಚ್ಛವಾಗಿ ನಾವು ಕೊಡ್ತೇವೆ. ಹಾಗಾಗಿ ಈ ವಿಶೇಷವಾಗಿರ್ತಕ್ಕಂಥ ಒಂದು ಜಯಂತಿಯ ಉತ್ಸವದ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ದಯವಿಟ್ಟು ಎಲ್ಲ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಮತ್ತು ತನು ಮನ ಧನ ಜೊತೆಯಲ್ಲಿ ಧನದ ವ್ಯವಸ್ಥೆಗಿನ ತಮ್ಮ ತನು ಮನದಿಂದ ಇಲ್ಲಿ ಭಾಗವಹಿಸಿ ಸ್ವಾಮಿಯ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗಿ ಸೇವಾ ಸಮಿತಿಯ ಪರವಾಗಿ ಸವಿನಯ ಪ್ರಾರ್ಥನೆ. ಎಲ್ಲರೂ ಕೂಡ ಸುಖ ಉಂಟಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಗಣಪತಿ ವಿಗ್ರಹಕ್ಕೆ ಇಲ್ಲಿ ಸ್ವಾಮಿ ಜಯಂತಿ ಉತ್ಸವದ ಅಂಗವಾಗಿ ಸಹಸ್ರ ಮೋದಕ ಹೋಮ ನಡೆಸುವುದರಿಂದ ನಮಗೆ ಹೇಳ್ತೀವಿ ನಾವು, ಸಕಲ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವನು ವಿನಾಯಕ ಅಥವಾ ಗಂ ಗಣಪತಿ ಅಂತ ಹೇಳ್ತೀವಿ.
ಇನ್ನೊಂದು
ಹಾಗಾಗಿ ಎಲ್ಲರಿಗೂ ಕೂಡ ನೂತನ ಸಂವತ್ಸರವಾಗಿರ್ತಕ್ಕಂಥ ವಿಶ್ವಬಸುನಾಮ ಸಂವತ್ಸರ ಶುಭವಾಗಲಿ ಅಂತೇಳಿ ಈ ವೈಶಾಖ ಬಹುಳ ಅಮಾವಾಸ್ಯೆಯಂದು ಸಹಸ್ರ ಮೋದಕದ ಹೋಮದ ಈ ಜಯಂತಿ ಉತ್ಸವದ ಅಂಗವಾಗಿ ನಡೆಸ್ತಕ್ಕಂಥ ಮೋದಕ ಹೋಮದ ಜೊತೆಯಲ್ಲಿ ದಂಪತಿಗಳು ಅವರಿಗೆ ಸಂಕಲ್ಪ ಜೊತೆಯಲ್ಲಿ ಹೋಮದಲ್ಲಿ ಭಾಗವಹಿಸ್ತಕ್ಕಂಥ ಶಕ್ತಿ ಹೇಗಿರುತ್ತೆ ಅಂದರೆ, ಸಂಕಲ್ಪವನ್ನು ಮಾಡಿ ನಮ್ಮ ಜೊತೆಯಲ್ಲಿ ಆಚಾರ್ಯ ಮುಖೇನ ಕಾರಯಿಷೆ, ನಿಮ್ಮ ಪರವಾಗಿ ನಾವು ಇಲ್ಲಿ ಹೋಮವನ್ನು ನಡೆಸ್ತೇವೆ, ನಮ್ಮ ಜೊತೆಯಲ್ಲಿ ನೀವು ಕೂತಿರಬೇಕಾಗುತ್ತೆ. ಹಾಗಾಗಿ ಬೆಳಿಗ್ಗೆ 8 ಗಂಟೆಗೆ ಸರಿಯಾಗಿ ದಂಪತಿಗಳು 216 ಏನು ರೆಸಿಪ್ಟ್ ಬರೆದಿರ್ತಾರೆ, ಮುಂಗಡ ಬುಕ್ಕಿಂಗ್ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ರೆಸಿಪ್ಟನ್ನು ತೆಗೆದುಕೊಂಡು ಬಂದು ಅಲ್ಲಿರ್ತಕ್ಕಂಥ ಅರ್ಚಕರ ಕೈಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಪ್ರತ್ಯೇಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿರ್ತಕ್ಕಂಥ ಜಾಗದಲ್ಲಿ ಎಲ್ಲರೂ ಕೂತ್ಕೊಂಡು ಈ ಹೋಮದಲ್ಲಿ ಭಾಗವಹಿಸಿ ನಂತರ ಮಹಾಮಂಗಳಾರತಿ ನಂತರ ಈ 216 ಗಣಪತಿ ವಿಗ್ರಹಗಳನ್ನು ಮೋದಕದ ಜೊತೆಯಲ್ಲಿ ನಿಮಗೆ ಬಿಲ್ವಾರ್ಚನೆ ಮತ್ತು ಭಸ್ಮಾರ್ಚನೆ ಕುಂಕುಮಾರ್ಚನೆಯನ್ನು ಕಚೇರಿಯಲ್ಲಿ ಕೊಡಲಾಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ದಂಪತಿಗಳಿಗೆ ಅವಕಾಶ ಇರುತ್ತೆ. ಅಕಸ್ಮಾತ್ ದಂಪತಿಗಳು ಬರದೇ ಇದ್ರೂ ಪರವಾಗಿಲ್ಲ, ಆ ಮನೆಯಿಂದ ಯಾರಾದರೂ ಒಬ್ಬರು ಬಂದು ರಸೀದಿಯನ್ನು ತೆಗೆದುಕೊಂಡು ಬಂದು ಸಂಕಲ್ಪದಲ್ಲಿ ಭಾಗವಹಿಸಿ ಕೂತ್ಕೊಂಡು ಹೋಮದ ಆದ ಮೇಲೆ ರಸೀದಿಯನ್ನು ಕಚೇರಿ ತೋರಿಸಿ ವಿಗ್ರಹವನ್ನು ಪಡೆಯಬೇಕಾಗಿ ಸೇವಾ ಸಮಿತಿಯ ಪರವಾಗಿ ಸವಿನಯ ಪ್ರಾರ್ಥನೆ.
ಶ್ರೀ ಶನೇಶ್ವರ ಸ್ವಾಮಿ ಜಯಂತಿಯ ಪ್ರಯುಕ್ತ ಈ ವರ್ಷ ನಾವು 26/5/25ನೇ ಸೋಮವಾರದಿಂದ ಮತ್ತು 27/5/25ನೇ ಮಂಗಳವಾರದಂದು ಸ್ವಾಮಿ ಜಯಂತಿಯ ಪ್ರಯುಕ್ತ ನಾವು 216 ಮೋದಕ ಹೋಮಗಳನ್ನು ಸಹಸ್ರ ಮೋದಕ ಹೋಮವನ್ನು ನಾವು ಏರ್ಪಡಿಸಿದ್ದೇವೆ.
ಸಹಸ್ರ
ಇದರ ಜೊತೆಯಲ್ಲಿ ನಾವು 216 ಇದನ್ನು ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಯಾರ್ಯಾರು ಜಲ್ದಿ ಬಂದು ಅದನ್ನು ಟಿಕೆಟನ್ನು ರಸೀದಿಯನ್ನು ಅವರು ಪಡೆದರೆ ಜಲ್ದಿ ಅವರಿಗೆ ಒಂದೊಂದು ಗಣಪತಿ ಹೋಮದ ಜೊತೆಗೆ ಒಂದು ಮೋದಕ ಮತ್ತು ವಿಗ್ರಹವನ್ನು ಕೊಡ್ತೇವೆ. ದಯವಿಟ್ಟು ಎಲ್ಲರೂ ನಮ್ಮ ಆನೇಕಲ್ ನಗರದ ಸುತ್ತಮುತ್ತಲಿನ ಇರುವಂಥವ್ರು ಎಲ್ಲರೂ ಸೇರಿ ಈ ಸ್ವಾಮಿ ಜಯಂತಿಯಲ್ಲಿ ಪಾಲ್ಗೊಳ್ಳಬೇಕಾಗಿ ಪ್ರಾರ್ಥನೆ.
216 ಕುಟುಂಬಗಳು ಹೋಮದಲ್ಲಿ ಕುತ್ಕೊಂಡು ಪಾಲ್ಗೊಳ್ಬೋದು ಸ್ವಾಮಿ.
216 ಕುಟುಂಬಗಳು ಕುತ್ಕೊಂಡು ಹೋಮದಲ್ಲಿ ಪಾಲ್ಗೊಂಡು
ಒಂದು ನಿಮಿಷ.
ಕಾರ್ಯನ ನೆರವೇರಿಸ್ಬೋದು.
ಅದರ ವಿವರಣೆ.
ಸ್ವಾಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸ್ವಾಮಿಯ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ ನಮ್ಮ ಟ್ರಸ್ಟ್ ವತಿಯಿಂದ. ಈ ಸಾರಿ ಇನ್ನೂ ಹೆಚ್ಚಿಗೆ ವರ್ಷ ವರ್ಷ ಏನಾಗ್ತಾ ಇತ್ತು ಅದಕ್ಕಿಂತ ಹೆಚ್ಚಿಗೆ ಈ ಸಾರಿ ಮಾಡೋದಕ್ಕೆ ಟ್ರಸ್ಟು ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಮಗೆ ನಮ್ಮ ಉಮೇಶ್ ಸ್ವಾಮಿಗಳು ಭಾಳ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ಆವತ್ತಿನ ದಿವಸ ಸಹಸ್ರ ಮೋದಕ ಹೋಮ ಏನಿರುತ್ತೆ, ಆ ಒಂದು ಸಹಸ್ರ ಮೋದಕನೂ ಇದಕ್ಕೆ ಹಾಕ್ತಾರೆ ಹೋಮಕ್ಕೆ. ಮತ್ತು ಅವ್ರಿಗೆ ಪ್ರಸಾದದ ರೂಪದಲ್ಲೂ ಒಂದೊಂದು ಮೋದಕ ನಾವು ಅವ್ರ ಜೊತೇಲಿ ಕೊಡ್ತೀವಿ. ಮತ್ತು ಒಂದು ಲಾಡು ಪ್ರಸಾದ ಇರುತ್ತೆ, ಮತ್ತು ಒಂದು ತೆಂಗಿನ ಚಿಪ್ಪು ಪ್ರಸಾದನೂ ಇರುತ್ತೆ, ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಅವತ್ತಿನ ದಿವಸ ಅನ್ನ ಮಹಾಮಂಗಳಾರತಿ ಆಗಿದ್ದ ನಂತರ ಪ್ರಸಾದ ವಿನಿಯೋಗ ಪೂರ್ತಿ ಇರುತ್ತೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ದೇವರ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತ ನಾವು ಈ ಟ್ರಸ್ಟಿನ ಮುಖೇನ ನಾವು ದಯವಿಟ್ಟು ಕೇಳ್ಕೊತಾ ಇದ್ದೀವಿ. ಬನ್ನಿ, ಬಂದು ನೀವು ಎಷ್ಟು ಬೇಗ ನೀವು ಒಂದು 1000 ರೂಪಾಯಿನ ಚೀಟಿಯನ್ನು ಬುಕ್ ಮಾಡ್ಕೊತೀರಾ. ಮತ್ತೆ ಕೊನೆ ಕೊನೆಯಲ್ಲಿ ಬಂದಾಗ ಹೋದ ಸಾರಿ ನಾವು ಇದು ಮಾಡಿದ್ದೀವಿ,
ಅಷ್ಟಾದ
ಕಳಶದ್ದು ಒಂದು ಇದು ಮಾಡಿದ್ವಿ. ಆ 101 ಕಳಶಗಳು.
108.
ಆ ಕಳಶದಲ್ಲಿ ನಮಗೆ ಸಿಕ್ಕಿದ್ದು ಒಂದು ವಾರದಲ್ಲಿ ಖಾಲಿ ಆಗೋಯ್ತು. ಮತ್ತೆ ಲಾಸ್ಟಲ್ಲಿ ಕೆಲವರು ಬಂದರು, ಸಿಕ್ಕಲಿಲ್ಲ. ಇನ್ನೊಂದು 100 ಜನ ಬಂದರು. ಅದೇ ಒಂದು ಕಾರ್ಯಕ್ರಮಕ್ಕಂತ ಈ ಸಾರಿ 216 ಎರಡು ಮಂಡಲ ಅಂತ ಹೇಳಿ ನಮ್ಮ ಸ್ವಾಮಿಗಳು ಅದಕ್ಕೆ ಒಂದು ನಿರ್ಣಯ ಮಾಡಿದ್ದಾರೆ. ದಯವಿಟ್ಟು ಬಂದು ಆ ಸ್ವಾಮಿ ಕಾರ್ಯಕ್ಕೆ ಎಲ್ಲರೂ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ನಮ್ಮ ಟ್ರಸ್ಟಿನ ಮುಖೇನ ನಾನು ವಿನಂತಿ ಮಾಡ್ಕೊಳ್ತೇನೆ.